ಹಾಯ್ ಫ್ರೆಂಡ್ಸ್, welcome back ನೋಡ್ರಿ. ಇದ್ರಾಗ ಡೈರೆಕ್ಟ್ ಮಾತಾಡಿದ್ನಿ, ಅದು ವಾಯ್ಸ್ ಸ್ವಲ್ಪ ಇದಾಗೈತಿ, ಅದ್ರ ಸಂಬಂಧ ಮತ್ತು ವಾಯ್ಸ್ ಓವರ್ ಕೊಡತ್ತೀನಿ. ಹಂಗೆ ನಾ ರೆಡಿಯಾಗಿದ್ದು ತೋರ್ಸಾತಿದ್ನಿ, ಸಿಂಪಲ್ ಸಾರಿ ಉಟ್ಕೊಂಡೀನಿ ಅಂತ ಹೇಳ್ಕ್ಯಾರ, ಭಾಳ ಗ್ರ್ಯಾಂಡ್ ಉಟ್ಕೊಂಡಿಲ್ಲ ಅಂತ ಹೇಳ್ಕ್ಯಾರ ಹೇಳತ್ತಿದ್ನಿ. ಹೆಂಗೆ ಲುಕ್ ಹೆಂಗೆ ಅನಿಸ್ತು ಹೇಳ್ರಿ ಅಂತ ಹೇಳ್ಕ್ಯಾರನು ಹೇಳಿದ್ನಿ. ಮತ್ತು ಊರಿಗೆ ಹೋದವು ರೀ ನಾವು. ಹೋಗೋ ಮುಂದೆ ಎಲ್ಲ ಇದ್ರ ಬಸ್ ಸ್ಟಾಪ್ ಒಳಗೆ ನಮ್ಮ ಆಂಟಿ ಮತ್ತು ದೊಡ್ಡಮ್ಮ ಮತ್ತು ನಮ್ಮ ಕೋ ಸಿಸ್ಟರ್ ಒಬ್ಬರು ಬಂದ್ರು. ಅದನ್ನೆಲ್ಲ ವಿಡಿಯೋ ಕ್ಲಿಪ್ಪಿಂಗ ತೊಗೊಳೋದು ಮರ್ತೇನೆ ನಾನು. ಮತ್ತು ಹೋದು ಮನೆಗೆ, ಫಂಕ್ಷನ್ ಇರೋ ಮನೆಗೆ ನಮ್ಮ ಹೋದು ನೋಡ್ರಿ. ಮನೆಗೆ ಹೋಗಿ ನಾಷ್ಟ ಅದು ಮಾಡ್ಕ್ಯಾರ. ಅಲ್ಲಿ ಮಂದಿ ಜಾಸ್ತಿ ಇದ್ರಲ್ಲ, ಕುಂಡ್ರಾಕದು ಪ್ಲೇಸ್ ಇದಾಗಲಿಲ್ಲ ಅಂಥೇಳಿ ಇಲ್ಲೇ ಬಾಜುಕ ದ್ಯಾಮಮ್ಮನ ಗುಡಿ ಐತ್ರಿ, ಅಲ್ಲಿ ಬಂದು ಕುಂತು ನಾವು. ಇಲ್ಲೇ ಫಂಕ್ಷನ್ ಆಗೋದಿತ್ತದ, ಹಿಂಗಾಗಿ ಇಲ್ಲೇ ಬಂದು ವೇಟ್ ಮಾಡಿದ್ರಾತು ಅಂತ ಹೇಳ್ಕ್ಯಾರ ಇಲ್ಲೇ ಬಂದು ಇದನ್ನು ಕುಂತು ವೇಟ್ ಮಾಡತ್ತಿದ್ದು ರೀ. ಅಷ್ಟೊತ್ತಿಗೆ ಅಲ್ಲೇ ಗುಬ್ಬಿದು ಭಾಳ ಸೌಂಡ್ ಮಾಡಾಕತ್ತಿದ್ದು ರೀ. ಅದು ರಿಯಲ್ ವಾಯ್ಸ್ ಕೇಳಿಸ್ಬೇಕು.
ಲಕ್ಷ್ಮೀ ಕಂಬಾರ್ದ. ಯಾದಿ ಇನ್ನ ಬರ್ದಿ.
ಬಾಯಿ ಬಳಿಕೇನ ಪ್ರೇಮದಿಂದ ಬಸರೇನ ಲಕ್ಷ್ಮೀಬಾಯಿ ಬಳಿಕೇನ ಪ್ರೇಮದಿಂದ. ಆ ಕಾಯಿ ತೆಗಿಯವ. ಮೂರಂಬು ತಿಂಗಳಗಿ ಮೂರೇನ ಬಾಗುಚಾಳ, ಮೂರಂಬು ತಿಂಗಳಗಿ ಮೂರೇನ ಬಾಗುಚಾಳ, ಮೂಡಲಗಿ ಸಮಾಧಿ ಮಾವಾಯ್ ಬಸರೇನ ಲಕ್ಷ್ಮೀಬಾಯಿ ಮಣಿಕೇನ ಪ್ರೇಮದಿಂದ.
ಕೊಡ್ಲಿವನ.
ನಾಲ್ಕಂಬು ತಿಂಗಳಗಿ ನಾಕೇನ ಬಾಗುಚಾಳ, ನಾಲ್ಕಂಬು ತಿಂಗಳಗಿ ನಾಕೇನ ಬಾಗುಚಾಳ, ಕಾಕಿಯ ಅಣ್ಣಯ ತುಂಬ ಬಸರೇನ ಲಕ್ಷ್ಮೀಬಾಯಿ ಬಳಿಕೇನ ಪ್ರೇಮದಿಂದ.
ಈ ಕಡೆ.
ನಮ್ಮ ಉತ್ತರ ಕರ್ನಾಟಕ ಸೈಡ ಇಂಥ ಫಂಕ್ಷನ್ ಅದು ಇದ್ದಾಗೆಲ್ಲ ಸೋಬಾನ್ ಪದ ಭಾಳ ಹಾಡ್ತಾರೆ ರೀ. ಅದಕ್ಕೆ ಸ್ವಲ್ಪ ರಿಯಲ್ ವಾಯ್ಸ್ ಕೇಳ್ಸಿದ್ದು ನಾನು. ನಮ್ಮ ಅತ್ತೆಯವ್ರು ಹಾಡಾಕತ್ತಿದ್ರು ಅದನ್ನ ಹಾಡು, ಅದಕ್ಕೆ ಒಂದು ಸ್ವಲ್ಪ ನಿಮಗೂ ಕೇಳ್ಸಿದ್ರೆ ಆತಂತ ಹೇಳ್ಕ್ಯಾರ ಅದನ್ನ ರಿಯಲ್ ವಾಯ್ಸ್ ಒಳಗೆ ಇಟ್ಟೇನೆ ನೋಡ್ರಿ. ಚಂದ ಅನ್ನಿಸ್ತಾವೆ ನಮ್ಮ ಸೈಡ್ ಇಂಥ ಫಂಕ್ಷನ್ಗೆಲ್ಲ ಹಾಡು. ನಮ್ಮ ಏನು ನೋಡ್ರಿ, ಹಾಡೋರಿದ್ರೆ ಎಷ್ಟೊತ್ತು ಬೇಕಾದ್ರೂ ಹಿಂಗೆ ಇದನ್ನು ಮಾಡ್ಬೋದು. ಮತ್ತು ಇವರ ನೋಡ್ರಿ ಬೇಬಿ ಶವರ್ ಆಗಿರೋ ಕಪಲ್ಸ್ ಈರಣ್ಣ ಮತ್ತು ಲಕ್ಷ್ಮಿ ಅಂತ ಹೇಳ್ಕ್ಯಾರ. ನೀವು ಎಲ್ಲರೂ ಬ್ಲೆಸ್ಸಿಂಗ್ ಮಾಡಿರಿ ಇವರಿಗೆ. ಆಯ್ತು ರೀ, ಫಂಕ್ಷನನ್ನು ಮುಗಿಸ್ದು ಊಟನೂ ಮಾಡಿದ್ದು. ಊಟದ ಮೆನುನು ಚಲೋ ಐತ್ರಿ. ಮತ್ತು ವಾಪಸ್ ಕಿತ್ತೂರಿಗೇನು ಬಂದು ನೋಡ್ರಿ. ನಮ್ಮೂರದ್ದು ಸುವರ್ಣಸೌಧ ನೋಡ್ರಿ ಅದ. ಇದು ಇಲ್ಲೇ ಸೂರ್ಯ ದೇವ್ರ ಗುಡಿ ಕಾಣಿಸ್ತೈತಿ. ಮತ್ತು ಅಲ್ಲೇನ ಸಣ್ಣದೊಂದು ಕಳಸ ಕಾಣಿಸ್ತೈತಲ್ಲ, ಇದು ಸ್ವಲ್ಪ ಗಿಡ ಜಾಸ್ತಿ ಇರೋದ್ರಿಂದ ಕಾಣಿಸ್ವತ್ತ.
ಅಲ್ಲೇ ಕರಿಯಮ್ಮ ದೇವಿ ಟೆಂಪಲ್ ಐತ್ರಿ. ಮತ್ತು ಇದು ಕಿತ್ತೂರಿನ ಕೆರೆ ನೋಡ್ರಿ, ಭಾಳ ದೊಡ್ಡದೈತಿ ಅಂತ ಮಳೆಗಾಲದಾಗ ಫುಲ್ ನೀರು ತುಂಬಿರ್ತೈತಿ. ಅದನ್ನ ಸ್ವಲ್ಪ ಶೂಟ್ ಮಾಡ್ಕೊಳಕತ್ತಿದ್ನಿ. ಮತ್ತು ಭಾಳ ದೊಡ್ಡದೈತಿ. ಮತ್ತು ಅಲ್ಲಿ ಊಟದ ಮೆನುದು ಶೂಟ್ ಮಾಡ್ಕೋಬೇಕಂತಂದ್ರೆ ನನಗೆ ಅಷ್ಟು ಕಂಫರ್ಟಬಲ್ ಅನಿಸ್ಲಿಲ್ಲ. ಅಂದ್ರೆ ಈಗ ಸ್ಟಾರ್ಟಿಂಗೆಲ್ಲ ನನಗೆ ಇನ್ನೂ ಅಷ್ಟು ಹೊರಗದು ಹೋದಾಗ ವಿಡಿಯೋ ಶೂಟ್ ಮಾಡ್ಕೊಳಕ್ಕನು ಅಷ್ಟು ಕಂಫರ್ಟಬಲ್ ಅನಿಸ್ಲಿಲ್ಲ ರೀ. ಅದಕ್ಕೆ ನಾ ಅಲ್ಲಿದೇನು ಜಾಸ್ತಿ ವಿಡಿಯೋಸ್ ಮಾಡ್ಕೊಲಿಲ್ಲ. ಅವ್ರದ್ದು ಇಬ್ಬರದನ್ನ ಕುಂಡ್ರಿಸಿದ್ದೆನ ಸ್ವಲ್ಪ ವಿಡಿಯೋ ಶೂಟ್ ಮಾಡ್ಕೊಂಡೇನೆ ತೋರಿಸ್ಬೇಕು ನಿಮಗೂ ಅಂತ ಹೇಳ್ಕ್ಯಾರ.
Mummy, ಆಚೆ.
ಹಾಯ್ ಫ್ರೆಂಡ್ಸ್, welcome back ನೋಡ್ರಿ. ಊರಿಂದ 7 ಗಂಟೆಗೆಲ್ಲ ಬಂದು ರೀ ನಾವು. ಬಂದು ಫುಲ್ ಸುಸ್ತಾದಂಗೆ ಆಗ್ಬಿಡ್ತು ನನಗಂತೂ. ಎಲ್ಲ ಒಂದು ಸ್ವಲ್ಪ ಈಗ ತಂಪಿನ ವಾತಾವರಣ ಐತಲ್ಲ, ಹೊರಗೆ ಹೋದ್ರೆ ಹೆಡ್ಡೇಕ್ ಅಂತ ಮೊದ್ಲು ಇರ್ತದ ನನಗೆ. ನನ್ನ ಮುಖ ನೋಡಿದ್ರೆ ಗೊತ್ತಾಗ್ತಿರ್ಬೋದು ನೀವು. ಬಂದು ಕಾರ ಚಾ ಕುಡ್ದ ಮಕ್ಕೊಂಡ್ಬಿಟ್ಟು ನಾನು. ಈಗ ಟೈಮ್ ಬಂದು 10, 10:30 ಆಗೈತೆ ರೀ. ಈಗ 10:30 ಆಗೈತೆ ಎಕ್ಸಾಕ್ಟ್. ಮತ್ತು ಈಗ ಎದ್ಕಾರ ಸ್ವಲ್ಪ ವಿಡಿಯೋದ ಎಡಿಟಿಂಗ್ ಎಲ್ಲ ಮಾಡಿದ್ರಾತು ಅಂತ ಹೇಳ್ಕ್ಯಾರ ಈಗ ಇದನ್ನು ಮಾಡಿ ನೋಡ್ರಿ. ಊಟನೂ ಮಾಡಕ್ಕೆ ಮನಸ್ಸಿಲ್ಲ, ಹಂಗಾಗತೈತಿ. ಆ್ಯಕ್ಚುಲಿ ನಿದ್ದೆ ಕಣ್ಣು ತಲೆನೋವು ಬಂದಿದ್ದಕ್ಕೆ ಮಲ್ಕೊಂಡ್ರೆ ಸಾಕಂತೈತಿ. ಬಂದನು ಚಾ ಕುಡ್ದು ಅಷ್ಟೆ ಮಲ್ಕೊಂಡ್ಬಿಟ್ಟೇನ್ರಿ ನಾ, ಏನೂ ಮಾಡಿಸ್ಲಿಲ್ಲ. ಉತ್ಸವಗನು ಹೋಮ್ವರ್ಕ ಗ್ರೂಪ್ ಒಳಗೆ ಬಿಟ್ಟಿರ್ತಾರಲ್ರಿ ಆನ್ಲೈನ್, ಅದನ್ನ ಒಂದು ಸ್ವಲ್ಪ ಮಾಡಿಸಿದ್ನಿ. ಮಾಡಿಸ್ಕ್ಯಾರ ಮತ್ತೆ ಹಂಗಾರೆ ವೀಡಿಯೋ ಎಡಿಟ್ ಮಾಡಿದ್ರಾತು ಅಂತ ಹೇಳ್ಕ್ಯಾರ ಈಗ ಮತ್ಕೊಂತೆ ನೋಡ್ರಿ. ವ್ಲಾಗ್ ಮುಗ್ಸಿರ್ಕಿಲ್ಲ, ಮುಗ್ಸಿದ್ರಾತು ಅಂತ ಹೇಳಿ. ಅಂತ ಫಂಕ್ಷನ್ಗೆ ಹೋಗಿದ್ದು ಅಲ್ರಿ, ಅಲ್ಲಿ ಅಷ್ಟು ಶೂಟ್ ಮಾಡ್ಕೊಳಕ್ಕೆ ನಂಗೆ ಅಷ್ಟು ಕಂಫರ್ಟಬಲ್ ಅನ್ನಿಸ್ಲಿಲ್ಲ ರೀ. ಹಿಂಗಾಗಿ ಅವ್ರದ್ದು ಅಷ್ಟು ಒಂದು ಸ್ವಲ್ಪ ವೀಡಿಯೋಸ್ ತೊಗೊಂಡೇನಿ. ಮತ್ತು ನಮ್ಮ ಜೋಡಿ ನಮ್ಮ ಅಂಟಿ, ನಮ್ಮ ದೊಡ್ಡಮ್ಮ, ನಮ್ಮ ಕೋ ಸಿಸ್ಟರ್ ಇವರೆಲ್ಲ ಬಂದಿದ್ರಲ್ಲ, ಅವ್ರದ್ದು ವಿಡಿಯೋ ಎಲ್ಲ ತೊಗೊಳೋದ ಮರ್ತೇನ್ರಿ ನಾ. ಹಿಂಗಾಗಿ ಅವ್ರನ್ನೂ ತೋರಿಸ್ಬೇಕಂತ ಹೇಳ್ಕ್ಯಾರ ಇತ್ತು ನಿಮ್ಗೆ. ಬಟ್ ಅವ್ರದ್ದು ಏನೂ ವಿಡಿಯೋಸ್ ತೊಗೊಳ್ದಿದ್ದಕ್ಕಾಗಿ ಹಿಂಗೆ ನಿಮ್ಗೆ ಪರಿಚಯ ಮಾಡ್ಕೊಡೋಕ್ಕಾಗಲೇ ಇಲ್ಲ ನೋಡ್ರಿ. ಅದರಿ ಹೋಗುವ ಮುಂದೆ ಮನ್ಯಾಗ ತೊಗೊಂಡಿದ್ದೆ ಅಷ್ಟೇ ವೀಡಿಯೋ. ಮತ್ತು ಅಲ್ಲಿ ಹೋಗಿ ನಡಕನು ಏನು ಶೂಟ್ ಮಾಡ್ಕೊಳ್ಳೇ ಇಲ್ಲ ನಾ. ಮತ್ತು ನಮ್ಮ ಆಂಟಿದು ಮತ್ತು ಇವರೆಲ್ಲ ಬಸ್ ಸ್ಟಾಪ್ನಾಗ ಸಿಕ್ಕರೆ ದೊಡ್ಡಮ್ಮದು ಅವ್ರನ್ನೂ ತೊಗೊಳ್ಳೇ ಇಲ್ಲರಿ ನಾ. ತೊಗೊಂಡಿದ್ರೆ ಅಟ್ಲೀಸ್ಟ್ ನಿಮಗೂ ತೋರಿಸಿ ಪರಿಚಯ ಮಾಡಿಸ್ಕೊಡ್ಬೋದಾಗಿತ್ತು. ಮತ್ತು ಅದು ಆಗಲಿಲ್ಲ. ಮತ್ತು ಅಲ್ಲಿ ಹೋಗೇನು ಜಾಸ್ತಿ ಮಂದಿ ಇತ್ತಲ್ರಿ, ಹಿಂಗಾಗಿ ನಂಗೆ ಫೋನ್ ತೆಗೆದ ಶೂಟ್ ಮಾಡ್ಕೋ ಅಷ್ಟು ಕಂಫರ್ಟಬಲ್ ಅನ್ನಿಸ್ಲಿಲ್ಲ ರೀ. ಹಿಂಗಾಗಿ ನಾ ಮಾಡ್ಕೊಳಕ್ಕೆ ಹೋಗಲಿಲ್ಲ ಅವ್ರದ್ದು ಇಬ್ಬರ್ದು. ಮತ್ತು ಫಂಕ್ಷನ್ಗೆ ಹೋಗಿದ್ದ ಅವ್ರದ್ದೆಲ್ಲ, ಹಿಂಗಾಗಿ ಅವ್ರನ್ನಾರು ತೋರಿಸಿದ್ರ ಆತಂತ ಹೇಳ್ಕ್ಯಾರ ಅವ್ರದ್ದಷ್ಟು ಮಾಡಿದೇನಿ. ಮತ್ತು ನಾ ಅವ್ರಿಗೆ ಗಿಫ್ಟ್ ಆಯರ್ ಮಾಡಕ್ಕೆ ಹೋದಾಗ ನಮ್ಮ ಮಮ್ಮಿನ ಒಂದು ಸ್ವಲ್ಪ ವೀಡಿಯೋಸ್ ತೊಗೊಂಡಾರ್ರಿ, ಅದನ್ನ ಹಾಕಿದ್ದು ನಿಮಗೆ ತೋರಿಸಿದ್ರ ಆತಂತ ಹೇಳ್ಕ್ಯಾರ. ಮತ್ತು ಇಲ್ಲ ಅಂದಿದ್ರೆ ಏನು ವೀಡಿಯೋಸ್ ಕ್ಲಿಪ್ಪಿಂಗೇ ಇರಲಿಲ್ಲಲ್ರಿ. ಹಿಂಗಾಗಿ ಅದು ಅಷ್ಟು ಸರಿ ಬಂದ್ರಿಕಿಲ್ಲ ಮಮ್ಮಿ ಮಾಡಿದಾರ. ಆದರೂ ಅದೇ ಅಷ್ಟು ಇದೈತಲ್ಲ ಪಾಪ ಅವ್ರು ಮಾಡಿದ್ದಕ್ಕೂ ಅಂತ ಹೇಳ್ಕ್ಯಾರ. ಮತ್ತು ಅದನ್ನ ಒಂದು ಸ್ವಲ್ಪ ಆ್ಯಡ್ ಮಾಡಿದ್ನಿ. ಮತ್ತು ಇಲ್ಲ ಅಂದಿದ್ರೆ ಏನು ತೋರ್ಸಕ್ಕೆ ಬೇಬಿ ಶವರ್ ಫಂಕ್ಷನ್ ಅಂತ ವೀಡಿಯೋಸ್ ಇರಾಕಿಲ್ಲ. ಒಂದಷ್ಟು ಫೋಟೋಸು ತಕ್ಕೊಂಡೇನ್ರಿ. ಮತ್ತು ಇಷ್ಟ ನೋಡ್ರಿ. ಊಟನೂ ಮೆನು ಚಲೋ ಮಾಡಿಸಿದ್ರೆ ಅಡುಗೆ ಮಿಕ್ಸ್ ಕಾಳು ಪಲ್ಯ ಮತ್ತು ಬದ್ನಿಕಾಯಿ. ನಮ್ಮ ಸೈಡ್ ಅಂತೂ ಬದ್ನಿಕಾಯಿ ಯಾವ ಫಂಕ್ಷನ್ ಆತ ನೈವೇದ್ಯಕ್ಕೆ ಅಡುಗೆ ಒಟ್ಟು ಎಲ್ಲದಕ್ಕೂ ಬದ್ನಿಕಾಯಿ ಅಂತ ಮೇನ್ ಇರಾಕ ಬೇಕು ನೋಡ್ರಿ. <laughs> ನಮ್ಮ ಸೈಡ್ ರಾಜ ಅಂದಂಗೆ ಬದ್ನಿಕಾಯಿ ಅಂದ್ರೆ. ಬದ್ನಿಕಾಯಿ ಇತ್ತು, ಮತ್ತು ಕೋಸಂಬರಿ ಇತ್ತು, ಚಪಾತಿ ಮತ್ತು ಕಟಕ್ ರೊಟ್ಟಿ ರೀ, ಬಿರುಸು ರೊಟ್ಟಿ ಮತ್ತು ಅನ್ನ ಸಾರ, ಸ್ವೀಟ್ ಒಳಗೆ ಬೂಂದಿ ಕಾಳು ಮಾಡಿಸಿದ್ರೆ ಚಲೋ ಆಗಿತ್ತು ರೀ ಅಡುಗೆ ಎಲ್ಲ. ಊಟ ಅದು ಮಸ್ತಾಗಿತ್ತು. ಆ ಟೈಮ್ನಾಗು ಏನು ವಿಡಿಯೋ ಮಾಡ್ಕೊಳಕ್ಕೆ ಇದಾಗ್ಲಿಲ್ಲ ರೀ ನನಗೆ. ಮತ್ತು ಫಂಕ್ಷನ್ ಮುಗಿಬೇಕಾದ್ರೆ ಲೇಟ ಆತ್ರಿ, 4, 4:30 ಆತು. ಊಟದು ಎಲ್ಲ ಮುಗಿಸಿ ಮತ್ತು.
ಬಂದು ನೋಡ್ರಿ. ಬಂದ ನಮ್ಮ ದೊಡ್ಡಮ್ಮ ಅದು ಬಂದಿದ್ರಲ್ಲ, ಅವ್ರು ಬೆಳಗಾವ್ಗೆ ಹೋಗ್ಬೇಕಾಗಿತ್ತು. ಹಿಂಗಾಗಿ ಮತ್ತು ಅವ್ರನ್ನ ಬಸ್ ಹತ್ತಿಸಿ ಅಲ್ಲೇ ಮತ್ತು ಇದು ಬಸ್ ಸ್ಟಾಪಿಗೆ ಹೋಗಿ ಬಸ್ ಹತ್ತಿಸನ ಈ ಕಡೆ ಬಂದು ನೋಡ್ರಿ. ನಾವು ಬಂದ ಕಾರ ನಾನು ಚಹಾ ಕುಡ್ದು ಮಲ್ಕೊಂಡ ಬಿಟ್ನಿ. ಏನು ಶೂಟ್ ಇದನ್ನ ಮಾಡೋಕ್ಕಾಗಲಿಲ್ಲ ನನಗೂ. ತಲೆನೋವು ಅಂತ ಭಾಳ ಲಘು ಬಂದ್ಬಿಡ್ತೈತ್ರಿ ಹೊರಗೆ ಹೋಗಂತಲೇ. ಹಂಗಾಗಿ ಬಂದು ನಾನು ಒಂದು ಸ್ವಲ್ಪ ರೆಸ್ಟ್ ಮಾಡೀನಿ. ಈಗ ಟೈಮ್ ಬಂದು 10:30 ಆಗಕ್ಕೆ ಬಂದೈತ್ರಿ. ಹಂಗಾರೆ ವಿಡಿಯೋ ಆದರೂ ಮಾಡಿ ಎಡಿಟಿಂಗ್ ಮಾಡಿ ಮುಗಿಸಿದ್ರ ಆತಂತ ಹೇಳ್ಕ್ಯಾರ ಇದನ್ನು ಮಾಡಿದ್ದೇನೆ ನೋಡ್ರಿ. ಹೆಂಗೆ ಅನ್ನಿಸ್ತು ಹೇಳ್ರಿ. ಮತ್ತು ನಡಕ ಸೋಬಾನ್ ಪದ ಹಾಡಕತ್ತಿದ್ರಲ್ಲ, ಹಂಗೆ ಒಂದು ಸ್ವಲ್ಪ ಅದನ್ನ ರಿಯಲ್ ವೈಸನ್ನ ಹಾಕಿದ್ದೇನೆ. ನಮ್ಮ ಅತ್ತಿನ ಹಾಡಕತ್ತಿದ್ರ, ಇನ್ನೂ ಭಾಳ ಹಾಡಿದ್ರು ಅವರು. ಮತ್ತು ಸ್ವಲ್ಪ ಇರಲ್ಲ ಅಂತ ಹೇಳ್ಕ್ಯಾರ ಮತ್ತು ನಾ ವಿಡಿಯೋ ಭಾಳ ಲೆಂತ್ ಆಕತ್ತ ಅಂತ ಹೇಳಿ ಅಷ್ಟ ಸ್ವಲ್ಪ ಹಾಕಿದ್ದೇನೆ ನಡಕ. ಮತ್ತು ನೀವೆಲ್ಲರೂ ನೋಡಿರಲ್ಲ ಬೇಬಿ ಶವರ್ ಫಂಕ್ಷನ್, ಅವ್ರಿಗೂ ಬ್ಲೆಸ್ಸಿಂಗ್ ಮಾಡಿರಿ, ಚಂದಾಗ ಹೆರಿಗೆ ಆಗಲಿ ಅಂತ ಹೇಳ್ಕ್ಯಾರ. ಮತ್ತು ಗಂಡಾಗಲಿ ಹೆಣ್ಣಾಗಲಿ ಅದಿದೆಲ್ಲ ಆರೋಗ್ಯವಾದ ಮಗು ಆಗ್ಬೇಕು ಮತ್ತು ಹೆರಿಗೆ ಮಾತ್ರ ಆರಾಮಾಗಬೇಕು ಅಂತೇಳಿ ಯಾರು ಪ್ರತಿಯೊಬ್ಬರು ವಿಡಿಯೋ ನೋಡತ್ತಿರಲ್ಲ ಆಕಿಗೆ ವಿಶ್ ಮಾಡ್ರಿ. ಆಕಿ ನಮ್ಮ ತಂಗಿ ಆಗಬೇಕು ಲಕ್ಷ್ಮಿ ಅಂತೇಳಿ ಭಾಳ ಕ್ಯೂಟ್ ಅದಾಳ, ಸ್ವೀಟ್ ಅದಾಳು. ಹಿಂಗಾಗಿ ಮತ್ತು ವಿಶ್ ಮಾಡ್ರಿ. ಸಣ್ಣಾಕ ಆ್ಯಕ್ಚುಲಿ ಆಕಿ ಪಾಪ. ಮತ್ತು ಈಗ ಪ್ರೆಗ್ನೆನ್ಸಿ ಐತಿ, ಮತ್ತು ಚಂದಾಗಿ ಹೆರಿಗೆ ಆಗಲಿ ಅಂತ ಹೇಳ್ಕ್ಯಾರ ಆಕಿಗೆ ಎಲ್ಲರೂ ವಿಶ್ ಮಾಡ್ರಿ. ನಿಮ್ಮೆಲ್ಲರ ವಿಶ, ಪ್ರತಿಯೊಬ್ಬರು ವಿಶಸ್ಸನ್ನು ಪ್ರೆಗ್ನೆಂಟ್ ಇರೋ ಪ್ರತಿಯೊಬ್ಬ ಇದಿದ್ದ ಪ್ರೆಗ್ನೆಂಟ್ ಇದ್ದಾಗ ಭಾಳ ಇಂಪಾರ್ಟೆಂಟ್ ಇರ್ತೈತೆ ನೋಡ್ರಿ ಒಂದು ಹೆರಿಗೆ ಆಗಿ ಬರುತ್ತೆ ನಾನು. ಅದಕ್ಕೆ ಆಕಿಗೆ ವಿಶ್ ಮಾಡ್ರಿ ಎಲ್ಲರೂ ಚಂದಾಗಿ ಹೆರಿಗೆ ಆಗಲಿ ಅಂತೇಳಿ. ಮತ್ತು ಇದಾಗಿತ್ತು ನೋಡ್ರಿ ಇವತ್ತಿನ ವೀಡಿಯೋ. ಮತ್ತು ಹೆಂಗೆ ಅನಿಸ್ತು ಹೇಳ್ರಿ. ಮತ್ತು ಚಲೋ ಅನ್ಸಿರೋ ಒಂದು ಲೈಕ್ ಮಾಡಿರಿ. ಮತ್ತು ಅದು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಕಾರ ನೋಡ್ರಿ, ನಿಮಗೂ ಜಲ್ದಿ ನೋಟಿಫಿಕೇಶನ್ ಬರ್ತಾವೆ, ನಾ ವೀಡಿಯೋಸ್ ಹಾಕಿದಾಗ ನೋಡ್ಬೋದು ರೀ. ಇಲ್ಲ ನಿಮ್ಮ ಟೈಮ್ ಯಾವಾಗ ಫ್ರೀ ಇರ್ತೈತೆ ನೀವು ಅವಾಗ ನೋಡ್ಬೋದು ನೋಡ್ರಿ. ಮತ್ತು ಇದಾಗಿತ್ತು ನೋಡ್ರಿ ಇವತ್ತಿನ ವೀಡಿಯೋ. ಇವತ್ತು ಇಷ್ಟೋ ತನಕ ಯಾರ ಸಮಯ ಕೊಟ್ಟು ನಾನು ವೀಡಿಯೋ ನೋಡಿದ್ದೀರಿ ಪ್ರತಿಯೊಬ್ಬರಿಗೂ ಧನ್ಯವಾದ ರೀ. ಮತ್ತೆ ಸಿಗೋಣ್ರಿ ಇನ್ನೊಂದು ವೀಡಿಯೋದೊಂದಿಗೆ. ಬಾಯ್.